ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೂ ಅ, ನಮಸ್ಕಾರ. ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನಮಸ್ಕಾರ. ಸೊ ಎಸ್, ಇವತ್ತು ನಮ್ಮ ಮೂವಿ rashi ಟೈಟಲ್ ಲಾಂಚ್, ಎಲ್ಲರೂ ಬಂದಿದ್ದೀರಾ, ತುಂಬ ಖುಷಿ ಆಗ್ತಾ ಇದೆ. ಇಂಥ ಒಂದು ದೊಡ್ಡ ವೇದಿಕೆ ಮೇಲೆ ನಿಮ್ಮೆಲ್ಲರ ಜೊತೆ ನನ್ನ ಅಭಿಪ್ರಾಯನ ಹಂಚ್ಕೊಳ್ಳೋದು ಒಂದು ದೊಡ್ಡ ಗಿಫ್ಟ್ ಅಂತ ಹೇಳ್ಬೋದು. Then ನಮ್ಮ Akhilesh sir, thank you so much for this amazing project and ಇಂಥ ಒಂದು ಅವಕ ಅವಕಾಶ ನಂಗೆ ಕೊಟ್ಟಿದ್ದಕ್ಕೆ. And Vijay sir, thank you so much. And Siddaraju sir ತುಂಬ ಚೆನ್ನಾಗಿ ಮ- ಮಾತಾಡಿದ್ರು. ಸೊ ಎಷ್ಟು ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟರು ಅಂತಂದರೆ ಆರ್ಟಿಸ್ಟ್ಗಳಿಗೆ ಅಥವಾ ಮುಂದೆ ಬರೋ ಆರ್ಟಿಸ್ಟ್ಗಳಿಗೆ, ಸೊ ಓದೋ ಜ್ಞಾನ ಇಲ್ಲ ಅಂದರೆ, ನಾಲೆಜ್ ಆಗಿರಲಿ ಸಾಹಿತ್ಯ ಜ್ಞಾನ ಇಲ್ಲದೆ ಇದ್ದರೆ ಮಾತಾಡೋದಕ್ಕಲ್ಲ, ಏನು ಮಾಡಬೇಕು ಅಂತಲೂ ಗೊತ್ತಾಗಲ್ಲ. Thank you so much sir ಇಂಥ ಒಂದು ವಿಚಾರನ ಹೇಳಿದ್ದಕ್ಕೆ. And yes, Shashikumar sir, thank you so much for coming. ಚಿಕ್ಕೋರಿಂದ ನಿಮ್ಮ ಮೂವಿನ ನೋಡ್ಕೊಂಡು ಬಂದಿದ್ದೆ. ಸೊ ಇವತ್ತು ನಿಮ್ಮ ಮಗನ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೀವು ಇವತ್ತು ಈ ಇವೆಂಟಿಗೆ ಬಂದು ಒಂದು ಗ್ರೇಟ್ ಗಿಫ್ಟ್ ಅಂತಲೇ ಹೇಳ್ಬೋದು ನೀವು ಬಂದಿರೋದು. Thank you so much. And yes, Aditya ಅವ್ರ ಪೇರೆಂಟ್ಸ್ ಎಲ್ಲ ಬಂದಿದ್ದಾರೆ. ಫೀಲ್ಸ್ ಲೈಕ್ ಮೂವಿ ಇವೆಂಟ್ ಅನಿಸ್ತಾ ಇಲ್ಲ, ಒಂಥರ ಆದಿತ್ಯನ ಬರ್ಡೇ ಸೆಲೆಬ್ರೇಷನ್ ಅಂತ ಅನಿಸ್ತಾ ಇದೆ. And Aditya, wish you happy birthday. Thank you for being an amazing co actor. I hope you'll be a amazing actor. And yes, Dhuvan ಫಿಲ್ಮ್ಸ್ಗೆ no thank you. S, ಇಷ್ಟು ಹೇಳಕ್ಕೆ ಸಾಧ್ಯ ಇವಾಗ. ಇನ್ನು ಸಿನಿಮಾ ರಿಲೀಸ್ ಆದಮೇಲೆ ನೀವು ಬಂದು ಇದೇ ಥರ ಏನು ಪ್ರೋತ್ಸಾಹ ತೋರಿಸ್ತಾ ಇದ್ದೀರಾ, ಸಿನಿಮಾ ಮುಗಿದ್ಮೇಲೂ ಬಂದು ಪ್ರೋತ್ಸಾಹ ತೋರಿಸ್ಬೇಕು, ನಮ್ಮಂಥ ಕಲಾವಿದರಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಂತ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.
Actually ಹೇಳ್ಬೇಕಂದ್ರೆ ಡೈರೆಕ್ಟ್ರು ನಾವು ಸುಮಾರು ವರ್ಷಗಳಿಂದ ಕ್ಲೋಸ್ ಫ್ರೆಂಡ್ಸ್ ಆಗಿದ್ರಿ. ಅವರು ಅವ್ರ ಜೊತೆ ಸೇರಿ ಒಂದು ಸಿನಿಮಾ ಮಾಡಬೇಕು ಅನ್ನುವಂಥದ್ದು ನಂದು ತುಂಬ ಆಸೆ ಆಗೈತೆ. ಯಾಕಂದರೆ ಅವರ ಆಲೋಚನೆಗಳು, ಅವರು ಒಂದು ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಏನಿರುತ್ತೆ, ಅವ್ರದ್ದು ಒಂದು ಕಥಾಹಂದರ, ಎಕ್ಸ್ಪೆಷಲಿ ಮ್ಯೂಸಿಕ್ಕು, ಇದರ ತುಂಬಾ ಬ್ಯೂಟಿಫುಲ್ ಆಗಿ ಕಟ್ಕೊಡುವಂಥ ವ್ಯಕ್ತಿ ಅವರು. ಸುಮಾರು ವರ್ಷಗಳಿಂದ ಆ್ಯಕ್ಚುಲಿ ಅವ್ರ ಜೊತೆ ಮಾಡಬೇಕು ಅನ್ನುವಂಥ ವಿಚಾರ ತುಂಬ ಮುಂದೆ ಬರ್ತಿತ್ತು, ಆದರೆ ಮಾಡೋಕ್ಕಾಗ್ತಿಲ್ಲ, ಕಾಲ ಕಾಲ ಕೂಡಿ ಬಂದಿಲ್ಲ. ಇವಾಗ ಕೂಡಿ ಬಂದಿದೆ ಆ್ಯಕ್ಚುಲಿ. ಅದರಿಂದ ಅವರು ನಾನು ಈ ಸಿನಿಮಾದಲ್ಲಿ ವರ್ಕ್ ಮಾಡ್ತಾ ಇರೋದಕ್ಕೆ ನಿಜವಾಗ್ಲೂ ತುಂಬ ಖುಷಿ ಪಡ್ತಾ ಇರ್ತೀನಿ. ಎಕ್ಸ್ಪೆಷಲಿ ನಮ್ಮ ಪ್ರೊಡ್ಯೂಸರ್ ಅವರು ನಮಗೆ ಏನು ಬೇಕು ಅನ್ನುವಂಥದ್ದು ಎಲ್ಲನೂ ಸಹ ಒದಗಿಸ್ಕೊಡ್ತಾ ಇದ್ದಾರೆ. ಅದರಿಂದ ತುಂಬ ಖುಷಿ ಆಗ್ತಿದೆ. ಧನ್ಯವಾದಗಳು. Thank you so much.
ಒಂದು ಕತೆ ಹೇಳಿದ್ರು ಅವರು. ಓಕೆ ಆಯಿತು, ಓಕೆ ಮಾಡೋಣ ಅಂತ ಬಿಟ್ಟು ಎಷ್ಟೋ ಜನ ಕತೆ ಹೇಳ್ತಿರ್ತಾರೆ, ಓಕೆ ಮಾಡೋಣ ಮಾಡೋಣ ಅಂತಿದ್ದೆ. ನೆಕ್ಸ್ಟ್ ಆಮೇಲೆ ಮಂತ್ರಾಲಯಕ್ಕೆ ಹೋಗಿ ರಾಘವೇಂದ್ರ ಸ್ವಾಮಿ ದರ್ಶನ ಮಾಡಿಕೊಂಡು ಆಮೇಲೆ ಬೆಂಗಳೂರಿಗೆ ಬಂದಮೇಲೆ ಒಂದೆರಡು ತಿಂಗಳಾದಮೇಲೆ ಮತ್ತೆ ನನಗೆ ಮಂಡ್ಯದಿಂದ ಒಂದು ಕಾಲ್ ಬರುತ್ತೆ, ನೀನು ಬರಬೇಕು ಅಂತ ಹೇಳ್ಬಿಟ್ಟು ಪ್ರಮೋದ ಕಾಲ್ ಮಾಡ್ತಾನೆ. ಸೊ ಅವಾಗ ಹೋಗ್ತೀನಿ. ಮತ್ತೆ ಎಕ್ಸ್ ಇನ್ ಇನ್ ಇನ್ನೊಮ್ಮೆ ಮತ್ತೆ ಇವರು Akhilesh ಅವ್ರ ಕತೆ ಎಕ್ಸ್ಪ್ಲೇನ್ ಮಾಡ್ತಾರೆ, ತುಂಬ ಇಷ್ಟ ಆಗುತ್ತೆ. ಸೊ ಇವ್ರ ಕತೆ ಹೇಳಿದ ತಕ್ಷಣವೇ ನಾನು ಅಲ್ಲೇ ಕ್ಲೈಮ್ಯಾಕ್ಸ್ ಮಾಡಿದೆ, ಎಲ್ಲ ಸಖತ್ತ ಮಾಡಿದೆ. ಇದು ಒಂದು ಲವ್ ಸ್ಟೋರಿ. ಈಗ ಈ ಬಂದ್ಬಿಟ್ಟು ಹೇಳ್ಬೇಕಂತಂದರೆ ಒಂದು ಏನು ಒಂದು ಫ್ಯಾಮಿಲಿ ಮತ್ತು ಏನಪ್ಪ ಒಂದು ಒಂದು ಲವ್ ಸ್ಟೋರಿ ತುಂಬ ಚೆನ್ನಾಗಿ ಈ ಬಂದ್ಬಿಟ್ಟು ಇವರು ಹದಿನಾಲ್ಕು ವರ್ಷದಿಂದ ಆ ಕಥೆನ ಬರ್ಕೊಂಡಿದ್ದಾರೆ. ಯಾಕಂದರೆ ಇವರು ಬಂದ್ಬಿಟ್ಟು ಸಿನಿಮಾ ಇಂಡಸ್ಟ್ರಿಗೆ ಬರಬೇಕಂತ ಇದ್ದವರು. ಸೊ ಅದಕ್ಕೋಸ್ಕರ ಆ ಕಥೆನ ಒಂದು ಸ್ವಲ್ಪ ತುಂಬ ಚೆನ್ನಾಗೆಲ್ಲ ಸ್ವಲ್ಪ ನೀಟ್ ಮಾಡಿ ನನಗೆ ಹೇಳಿದ ತಕ್ಷಣವೇ ಓಕೆ ನಾನು ಡೈರೆಕ್ಷನ್ ಮಾಡ್ತೀನಿ. ನಾನು ಓಕೆ, ನಾನು ಈಗ ಏನಂತಾರೆ, ಈಗ ಈಗ ನಾನೊಬ್ಬ ರೈಟ್ರ್ ಆಗಿರೋದ್ರಿಂದ ನಾನು ಒಂದು ಸ್ವಲ್ಪ ಯಾರ ಕಥೆನೂ ಅಷ್ಟಾಗಿ ಒಪ್ಕೊಳ್ಳಲ್ಲ. ಇವ್ರ ಕತೆ ಚೆನ್ನಾಗಿರೋದ್ರಿಂದ ಒಪ್ಕೊಂಡು, ಸೊ ಅದಕ್ಕೆ ಇನ್ನೂ ಸ್ವಲ್ಪ ಇಂಟ್ರೆಸ್ಟ್ ತಗೊಂಡು ನಾನೇ ಮ್ಯೂಸಿಕ್ಕು ಮತ್ತು ಸಾಹಿತ್ಯ ಎಲ್ಲ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಪುಷ್ಟಿ ತುಂಬಿದ್ದೀನಿ. ಓಕೆ, ಈಗ ಅದಕ್ಕೇ ಒಂದು ಸ್ವಲ್ಪ rashi ಅಂತ ಇಟ್ಟಿದ್ವಿ ಟೈಟ್ಲು. ಆ ಟೈಟ್ಲು ಇದು ಬಂದ್ಬಿಟ್ಟು ಏನಂತ ಹೇಳ್ಬಿಟ್ಟು, ಈಗ rashi ಅಂದರೆ ಆ ಟೈಟ್ಲ್ ಅರ್ಥ ಏನು ಅಂತ ಹೇಳ್ಬಿಟ್ಟು ಏನಪ್ಪ ನಾವು ಟೀಸರು ಅವತ್ತು ಬರುತ್ತಲ್ಲ ಅವತ್ತು ನಿಮ್ಗೆ ಹೇಳ್ತೀನಿ. Okay, thank you Pramod and <laughs> thank you. And ಆಮೇಲೆ ಅಭಿ ಬಾಬಿ ನಮ್ಮ ಕೆ ಟಿ ಎಮ್ ಇದು ಸಂಭಾಷಣೆಗಾರ. ಓಕೆ, ನನ್ನ ಸ್ನೇಹಿತ, ಹದಿನೈದು ವರ್ಷದಿಂದ ಎಲ್ಲರೂ ಎಲ್ಲ ಫ್ರೆಂಡ್ಸು, ನಮಗೆ ಸಪೋರ್ಟ್ ಮಾಡಿರೋರು. ಆಮೇಲೆ ಮಂಜು ಮಹಾದೇವ್, ನನ್ನ ಕಾಂಪೋಸಿಷನ್ಗೆ ಎಲ್ಲ ಪ್ರೋಗ್ರಾಮಿಂಗ್ ಮಾಡಿರೋದು ಎಲ್ಲ ಮಂಜುನೇ. ಆಮೇಲೆ ಪ್ರಶಾಂತ್, ಎಲ್ಲಿ ಪ್ರಶಾಂತ್? ಆಮೇಲೆ ಸಂತೋಷ್ ಅವರು ನಮ್ಮ ಕೋಡೇಟ್ರಾಗಿ ಇತ್ತೀಚೆಗೆ ಪರಿಚಯದವರು, ಒಂದು ಐದು ತಿಂಗಳಿಂದ ತುಂಬ ಒಳ್ಳೆ ಕೆಲಸಗಾರರು. ಇದು ನಮ್ಮ ಟೀಮ್. ಆಮೇಲೆ ನಮ್ಮ ನವೀನ್ ಸೂರ್ಯ ಅವರು, ಬಾ ಶಂಭು, ಶುಭಮ್. ಓಕೆ, ಇದು ನಮ್ಮ ಟೀಮು. ಒಂದೊಳ್ಳೆ ಸಿನಿಮಾ ಬರುತ್ತೆ, ಆರಾಮಾಗಿ ಎಂಜಾಯ್ ಮಾಡಿ ಮಾತ್ರಿ.
ಎಲ್ರಿಗೂ ಧನ್ಯವಾದ. ಇವತ್ತು rashi ಟೈಟಲ್ ಲಾಂಚ್ಗೆ ನಾವು ಆಕಸ್ಮಿಕವಾಗಿ ಈ ಫಂಕ್ಷನ್ನ ಅರೇಂಜ್ ಮಾಡಿದ್ದು. ಎಲ್ಲ ಇಷ್ಟು ಅದ್ಧೂರಿಯಾಗಿ ಆಗುತ್ತೆ ಅಂತ ನಾನು ಭಾವಿಸಿರಲಿಲ್ಲ. ಎಲ್ಲರೂ ಬಂದಿದ್ದೀರಾ, thank you.